Hi, hello viewers, welcome back to the my channel. ನನ್ನ ಚಾನಲ್ನ ಯಾರು ಎಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನ ತೋರಿಸಿ ಅಂತ ಕೇಳ್ಕೊಳ್ಳುತ್ತಾ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು 3 ದಿನದಿಂದ ಬರೀ ಸುತ್ತಾಟನೇ ಆಗಿಬಿಟ್ಟಿದೆ. ಫ್ಯಾಮಿಲಿ ಅಂತ ಅಂದ್ರೇ ಹೀಗೇನೆ ಎಲ್ಲ ಫಂಕ್ಷನ್ಗಳ್ನು ಅಟೆಂಡ್ ಮಾಡಲೇಬೇಕಾಗುತ್ತೆ ಮತ್ತು ಎಲ್ಲ ಕಡೆಯೂ ಹೋಗಲೇಬೇಕಾಗುತ್ತೆ. ನಮಗೇನೇ ಕೆಲಸಗಳಿದ್ರೂ ಬಿಡುವು ಮಾಡ್ಕೊಂಡು ಹೋಗಲೇಬೇಕಾಗುತ್ತೆ. ಅದಾದಮೇಲೆ ಅಷ್ಟರಲ್ಲಿ ನಾನು ಹೋಗೋಷ್ಟರಲ್ಲಿ ಅಲ್ಲಿ ಮುಕ್ಕಾಲು ಭಾಗ ಅಡುಗೆ ಕಂಪ್ಲೀಟೇ ಆಗಿಬಿಟ್ಟಿತ್ತು. ಒಬ್ಬಟ್ಟು ಮಾತ್ರ ಪೆಂಡಿಂಗ್ ಇತ್ತು ಅಂತ ಅಂದ್ಬಿಟ್ಟು ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡೆ. ಅದಾದಮೇಲೆ ಮನೆಯವರೆಲ್ಲ ಕೂತ್ಕೊಂಡು ಈ ರೀತಿ ಅಡುಗೆ ಮಾಡೋದು ಅಂತ ಅಂದರೆ ನಮ್ಮನೇಲಿ ಯಾವುದೇ ರೀತಿ ಹೊರ್ಗಡೆಯಿಂದ ಕರ್ಸೋದಾಗಿರ್ಬೋದು, ಮಾಡಿಸೋದಾಗಿರ್ಬೋದು ಮಾಡೋಲ್ಲ. ಎಲ್ಲ ಫಂಕ್ಷನ್ಗಳಲ್ಲೂ ನಾವು ನಾವೇ ಸೇರ್ಕೊಂಡು ಅಡುಗೆನ ರೆಡಿ ಮಾಡ್ಕೋತೀವಿ. ಈ ರೀತಿ ಮಾಡೋದ್ರಿಂದ ನ್ಯಾಚುರಲ್ಲಾಗೂ ಬರುತ್ತೆ ಮತ್ತು ನೀಟಾಗೂ ಇರುತ್ತೆ. ನಮಗೆ ಹೇಗೆ ಟೇಸ್ಟಿಗೆ ತಕ್ಕನಾಗೆ ಮಾಡ್ಕೋಬೋದು ಅನ್ನೋದು ನಮಗೆ ಗೊತ್ತಿರುತ್ತಲ್ವ, ಅದಕ್ಕೋಸ್ಕರ ನಾವು ಇದೇ ರೀತಿಯೇ ಮಾಡೋದು, ಎಲ್ಲರೂ ಸೇರಿಕೊಂಡೇ ಅಡುಗೆ ಮಾಡೋದು. ಅದರಲ್ಲೂ ನಮ್ಮ ಮನೇಲಿ ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಏನಿಲ್ಲ, ಎಲ್ಲರೂ ಎಲ್ಲ ಕೆಲಸನೂ ಮಾಡೋ ಕಾರಣ ನಮಗೇನು ರಿಸ್ಕ್ ಅಂತ ಏನು ಅನಿಸಲ್ಲ. ಅದಕ್ಕೋಸ್ಕರ ನಾವು ಎಲ್ಲನೂ ನಾವೇ ಮಾಡ್ತೀವಿ. ಎಷ್ಟು ಜನ ಬಂದ್ರೂ ಕೂಡ ನಾವೇ ನಾವೇ ಮಾಡ್ಕೋತೀವಿ. ಅದಾದಮೇಲೆ ನಮ್ಮ ಅಣ್ಣನೂ ಕೂಡ ನಾನು ಸ್ವಲ್ಪ ಹೊತ್ತು ಬೇಯಿಸ್ತೀನಿ ಅಂತ ಕೂತ್ಕೊಂಡ. ಈಗ ಇವನು ಕೂತ್ಕೊಂಡಾಗ ನನಗೇನು ಅನ್ನಿಸ್ತು, ನನಗೆ 13 ವರ್ಷ ಬ್ಯಾಕು ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ ಹುಡುಗರು ಹುಡುಗರೇ ಎಲ್ಲ ಒಬ್ಬಟ್ಟನ್ನ ಬೇಯಿಸಿದ್ದು. ನಮ್ಮ ಅಣ್ಣಂದಿರು, ನಮ್ಮ ದೊಡ್ಡಮ್ಮನ ಮಕ್ಕಳು ಎಲ್ಲರೂ ಸೇರ್ಕೊಂಡು ಮಾಡಿದರು. ಅವ್ರಿಗೂ ಏನೋ ಒಂಥರ ಖುಷಿ, ತಂಗಿ ಮದುವೆ ಟೈಮಲ್ಲಿ ಎಂಗೇಜ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ತುಂಬಾ ಖುಷಿ. ಯಾರಿಗೆಲ್ಲ ಈ ಅನುಭವ ಆಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತಾ, ಇವನಂತೂ ಒಂದು ನಿಮಿಷ ಸುಮ್ಮನೆ ಇರೋದಿಲ್ಲ. ನನ್ನ ಮಗಳು ಎಲ್ಲರ ಕಣ್ಣಿಗೆ ಕಾಣಿಸಿದ್ರೆ ಸಾಕು ರೇಗ್ಸೋದು, ಮಾಡೋದು, ಮಾತಾಡ್ಸೋದು ಮಾಡ್ತಿರ್ತಾನೆ. ಅವಳಿಗಂತೂ ಕಣ್ಣು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡಾಡ್ತಿರ್ತಾಳೆ ಇವನಿಂದ. ಅದಾದಮೇಲೆ ನಮ್ಮದು ಪಾಪು ರೆಡಿ ಮಾಡಿಸಿದ್ರು ನಮ್ಮ ಮಾವನ ಮಗಳು ಪಾಪುನ. ಹಾಗೆ ಅವನಂತೂ ವೀಡಿಯೋ ಮತ್ತು ಫೋಟೋಸ್ಗಂತೂ ತುಂಬಾ ಚೆನ್ನಾಗಿ ಫೋಸ್ಗಳನ್ನ ಕೊಡ್ತಾನೆ. ಅದಾದಮೇಲೆ ನಮ್ಮ ಮಾವನ ಮಗಳು ಕೂಡ ರೆಡಿಯಾಗಿದೆ. ಮೇಕಪ್ ಆರ್ಟಿಸ್ಟ್ಗಳು ಮನೇಲೇ ಕಲ್ತವ್ರೆ ಅಂತ ಅಂದರೆ ಅವ್ರಿಗೊಂಥರ ರೆಡಿ ಮಾಡಿಸ್ಕೊಳ್ಳೋದು ಖುಷಿ. ಫ್ಯಾಮಿಲಿನಲ್ಲಿ ಈ ರೀತಿ ಒಬ್ಬರು ಮೇಕಪ್ ಆರ್ಟಿಸ್ಟ್ ಆದರು ಅಂತ ಅಂದರೆ ಅವರಿಗೆ ಇನ್ಯಾವುದೇ ರೀತಿ ಎಲ್ಲನೂ ಮಾಡ್ತಾರಲ್ವ ಅನ್ನೋದು ಅವರಿಗೆ ಮನೆಯವರಿಗೆ ತುಂಬಾ ಖುಷಿ. ಇವನಂತೂ ತುಂಬಾ ಚೆನ್ನಾಗಿ ಫೋಸ್ ಕೊಡ್ತಾನೆ. ಅದಕ್ಕೋಸ್ಕರ ಎಲ್ಲೇ ಹೋದ್ರೂ ಅವನದೇ ಫೋಟೋ ತೆಗಿಬೇಕು ಅಂತ ಅನ್ನಿಸ್ತಿತ್ತು. ಅದಾದಮೇಲೆ ನಮ್ಮ ಅಣ್ಣನ ಮಗಳದು ಒಂದೆರಡು ಫೋಟೋನ ಹಾಗೇ ಇದು ಮಾಡಿದೆ. ಅದಾದಮೇಲೆ ನಾವು ಹೆಣ್ಮಕ್ಳು ಹಿಂಗೆ ಅಲ್ವಾ, ಎಲ್ಲೋದ್ರೂ ಒಂದು ವೀಡಿಯೋಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಈ ರೀತಿ ಮಾಡಲಿಲ್ಲ ಅಂತಂದರೆ ನಮಗಂತೂ ಸಮಾಧಾನನೇ ಆಗಲ್ಲ. ಅದಾದಮೇಲೆ ಈ ರೀತಿ ಅಜ್ಜಿ ಮನೇಲಿ ನಂದು ನಿನ್ನೆ ಈ ರೀತಿ ಟೈಮ್ ಹೋಯಿತು. ನಿಮಗೆ ಯಾವ ರೀತಿ ಅಜ್ಜಿ ಮನೆ ಅನುಭವ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಇದೆ ಅವರು ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನ ತೋರಿಸಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟು ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್.